ಕೊಲೆ ಆರೋಪಿ ದರ್ಶನ್ ಗ್ಯಾಂಗ್ಗೆ ಈಗ ಹೆಜ್ಜೆ ಹೆಜ್ಜೆಗೂ ಕೂಡ ಸಂಕಷ್ಟ ಎದುರಾಗುತ್ತೆ. ದರ್ಶನ್ ಮನೆಯಲ್ಲಿ ಪರಿಶೀಲನೆಯನ್ನ ಪೊಲೀಸರು ಕೂಡ ಮಾಡ್ತಾ ಇದ್ದಾರೆ. ನಾಗರಾಜ್, ದೀಪಕ್, ನಂದೀಶನ್ನ ಕರೆದುಕೊಂಡು ಹೋಗಿ ಪರಿಶೀಲನೆಯನ್ನ ಮಾಡಿರುವಂಥದ್ದು. ದರ್ಶನ್ ಮನೆಯಲ್ಲಿ ಆರೋಪಿ ನಂದೀಶ್ ಶೂ ಬಿಟ್ಟಿದ್ದಾನೆ. ಅಂದ್ರೆ ಕೊಲೆ ಆದ ತಕ್ಷಣ ಅಲ್ಲಿ ಹೋಗಿದ್ರು ಅನ್ನುವಂಥ ಮಾಹಿತಿ. ಹಾಗಾಗಿ ಅಲ್ಲಿ ಪರಿಶೀಲನೆ ನಡೀತಾ ಇದೆ. ನಂದೀಶ್ ಶೂ ಜೊತೆಗೆ ಬಟ್ಟೆಯನ್ನ ಈಗಾಗಲೇ ಪೊಲೀಸರು ಕೂಡ ಸೀಸ್ ಮಾಡಿದ್ದಾರೆ. ದರ್ಶನ್ ಮನೆಗೆ ತೆರಳಿ ಆ ಶೂವನ್ನ ವಶಕ್ಕೆ ಪಡೆದಿರುವಂಥದ್ದು, ಅಂದ್ರೆ ಏನಾದರೂ ಎವಿಡೆನ್ಸ್ ಸಿಗತ್ತೆ ಅಂತೇಳಿ. ಬಳಿಕ ನಂದೀಶ್ನ ಮನೆಗೆ ತೆರಳಿ ಪರಿಶೀಲನೆ ಕೂಡ ಮಾಡಿದ್ದಾರೆ. ಆರಂಭದಲ್ಲಿ ದರ್ಶನ್ ಮನೆಗೆ, ತದನಂತರ ನಂದೀಶನ ಮನೆಗೆ ಹೋಗಿ ಪರಿಶೀಲನೆಯನ್ನ ಮಾಡಿದ್ದಾರೆ. ನಂದೀಶ್ ಮನೆಯಲ್ಲಿ ಕೊಲೆ ದಿನ ನಂದೀಶ ಧರಿಸಿರುವಂಥ ಬಟ್ಟೆ ಇದೆಯಲ್ಲ, ಅದೂ ಕೂಡ ಸೀಸ್ ಆಗಿದೆ. RR ನಗರದ ನಂದೀಶನ ಮನೆಯಲ್ಲಿ ಪರಿಶೀಲನೆ ಆಗಿದೆ. ಪರಿಶೀಲನೆ ನಡೆಸಿ ಈಗ ಪೊಲೀಸ್ನವರು ಕೂಡ ವಾಪಸ್ ಆಗ್ತಾ ಇದ್ದಾರೆ. ಸೊ ಮೂವರು ಆರೋಪಿಗಳನ್ನ ಶೆಡ್ ಬಳಿ ಕರ್ಕೊಂಡು ಹೋಗಿ ಈಗಾಗಲೇ ಪರಿಶೀಲನೆ ಕೂಡ ಮಾಡಲಾಯಿತು. ನಾಗರಾಜ್, ದೀಪಕ್, ನಂದೀಶ್ ಅವ್ರನ್ನ ಕರೆದುಕೊಂಡು ಹೋಗಿದ್ದಾರೆ. ಆರಂಭದಲ್ಲಿ ಆ ಶೆಡ್ ಬಳಿ ಆರೋಪಿಗಳನ್ನ ಕರೆದುಕೊಂಡು ಹೋಗಿ ಸ್ಥಳ ಮಹಜರು ಮಾಡಲಾಯಿತು. ಅಲ್ಲಿ ಆ ಶೆಡ್ ಬಳಿ ಯಾವ ರೀತಿಯಾಗಿ ಚಿತ್ರಹಿಂಸೆ ಕೊಟ್ಟರು, ಯಾವ ಆಯುಧವನ್ನು ಬಳಸಿ ಈ ರೀತಿಯಾಗಿ ಹಿಂಸೆ ನೀಡಿದ್ರು, ಸಾಯಿಸಿದ್ರು, ಕೊಲೆ ಮಾಡಿದ್ರು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ಪಡೆದಿದ್ದಾರೆ. ಕೆಲವೊಂದಿಷ್ಟು ಎವಿಡೆನ್ಸ್ ಕೂಡ ಸಿಕ್ಕಿದೆ, ಅದನ್ನು ಕೂಡ ತೆಗೆದುಕೊಂಡು ಹೋಗಿದ್ದಾರೆ. ಅಲ್ಲಿಂದ ಆತನನ್ನು ಮೃತದೇಹವನ್ನು ಬೇರೆ ಕಡೆ ಬಿಸಾಕಿ ಬಂದಿರುವಂಥ ಹಿನ್ನೆಲೆಯಲ್ಲಿ ಆ ಸ್ಥಳಕ್ಕೂ ಕೂಡ ಭೇಟಿ ಕೊಟ್ಟಿರುವಂಥದ್ದು. ಅದಾದ ನಂತರ ದರ್ಶನ್ ಅವರ ಮನೆಗೆ, ಆಮೇಲೆ ಪವಿತ್ರ ಗೌಡ ಮನೆಗೆ, ಪವಿತ್ರ ಗೌಡ ಮತ್ತು ದರ್ಶನ್ ಅವರ ಮನೆ ಅದೇ RR ನಗರದಲ್ಲೇ ಇರೋದು. ಸೊ ಆ ಮನೆಗೆ ಆವತ್ತಿನ ದಿನ ಧರಿಸಿರುವಂಥ ಬಟ್ಟೆ ಮತ್ತು ಶೂಗಳನ್ನು ಸೀಸ್ ಮಾಡಲಾಗಿದೆ. ದರ್ಶನ್ ಅವರ ಬಟ್ಟೆ ಮತ್ತು ಶೂಗಳನ್ನು ಕೂಡ ಅಲ್ಲಿ ಸೀಸ್ ಮಾಡಿರುವಂಥದ್ದು. ಅಂದರೆ ದರ್ಶನ್ ಅವರು ಧರಿಸಿರುವಂಥ ಬಟ್ಟೆ ಇದೆಯಲ್ಲ, ಅದನ್ನು ವಾಶ್ ಮಾಡಿಲ್ಲ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಹಾಗಾಗಿ ಮತ್ತಷ್ಟು ಸಾಕ್ಷ್ಯಾಧಾರಗಳು ಸಿಕ್ಕಂಗಾಗಿವೆ. ಸೊ ಇದರಿಂದ ಈ ಪ್ರಕರಣದಿಂದ ಹೊರಬರೋದಂತೂ ಭಾಳ ಅಂದರೆ ಭಾಳ ಕಷ್ಟ ಇದೆ. ಬಟ್ ಏನಾಗುತ್ತೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಚಾರ್ಜ್ ಶೀಟ್ ಅಲ್ಲಿ ಯಾವ ರೀತಿಯಾಗಿ ಉಲ್ಲೇಖ ಇರುತ್ತೆ ಅನ್ನೋದ್ರ ಬಗ್ಗೆ ಈ ತನಿಖೆ ನಡೆಯುತ್ತೆ. ಇನ್ನು 4-5 ದಿನಗಳ ಕಾಲ ದರ್ಶನ್ ಕಸ್ಟಡಿಯಲ್ಲಿ ಇರಬೇಕಾಗತ್ತೆ, ಇನ್ನಷ್ಟು ವಿಚಾರಣೆ ಆಗಬೇಕಾಗತ್ತೆ. ಇದರಲ್ಲಿ 17-18 ಜನ ಅಷ್ಟೇ ಅಲ್ಲ, 22ರಿಂದ 24 ಜನ ಇದರಲ್ಲಿ ಭಾಗಿಯಾಗಿದ್ದಾರೆ ಅಂತ ಮಾಹಿತಿ ಸಿಗ್ತಾ ಇದೆ. ಒಬ್ಬ ಅಭಿಮಾನಿಯನ್ನ ಕೊಲ್ಲೋದಕ್ಕೆ ಈ ರೀತಿಯ ಜನ ಬೇಕಾಗಿತ್ತು, 17-18 ಜನ. ಅದರಲ್ಲಿ 4 ಜನ ಬೌನ್ಸರ್ಗಳು, ದರ್ಶನ್ ಬೇರೆ, ಆಮೇಲೆ ಅಭಿಮಾನಿಗಳು ಬೇರೆ, ಅಂದರೆ ಅವರ ಬೆಂಬಲಿಗರು. ಇದೆಲ್ಲ ಚಿತ್ರಹಿಂಸೆ ಕೊಟ್ಟು ಮನುಷ್ಯ ಜಾತಿಗೆ ಇಲ್ಲದೆ ಇರೋರು ಇವರು. ಹಿಂಗೆ ಹೇಳಬೇಕು ಇವರಿಗೆ. ಒಬ್ಬ ವ್ಯಕ್ತಿಗೆ ಈ ರೀತಿಯಾಗಿ ಚಿತ್ರಹಿಂಸೆ ಕೊಟ್ಟು ಸಾಯಿಸಿದಾರೆ ಅಂತಂದಾಗ ಇಂಥವ್ರಿಗೆ ಏನು ಹೇಳಬೇಕು ಅಂತೇಳಿ ಇದ್ರ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ವಿಶ್ವನಾಥ್, ಫೋನ್ ಸಂಪರ್ಕದಲ್ಲಿದ್ದಾರೆ. ವಿಶ್ವನಾಥ್, ಪರಿಶೀಲನೆ ಎಲ್ಲಿಯ ತನಕ ಬಂದಿದೆ? ಸೊ ಈ ಒಂದು ಎವಿಡೆನ್ಸ್ ಎಷ್ಟರ ಮಟ್ಟಿಗೆ ಈ ಕೇಸ್ ಗಟ್ಟಿ ಆಗತ್ತೆ ಅಂತ?
ಹೇಮಕುಮಾರ್, ಖಂಡಿತವಾಗ್ಲು ಈ ಒಂದು renuka swamy ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪೊಲೀಸರ ತನಿಖೆಯಲ್ಲಿ ದಿನಕ್ಕೊಂದು ವಿಷಯಗಳು ಹೊರಗಡೆ ಬರ್ತಾ ಇರುವಂತದ್ದು. ಅದರಲ್ಲೂ ಕೂಡ ಈ ಆರೋಪಿಗಳು ಏನಿದ್ದಾರೆ, ಇವರು ಬರ್ಬರವಾಗಿ ಅಷ್ಟೇ ಅಲ್ಲ, ಕರೆಂಟ್ ಶಾಕ್ ನೀಡಿ ಕೂಡ ರೇಣುಕಾ ಸ್ವಾಮಿಯನ್ನ ಚಿತ್ರಹಿಂಸೆ ಮಾಡಿ ಹತ್ಯೆ ಮಾಡಿದ್ದಾರೆ ಅನ್ನೋ ಒಂದು ಮಾಹಿತಿ ಮರಣೋತ್ತರ ಪರೀಕ್ಷೆಯಲ್ಲಿ ಈಗ ಬಯಲಾಗಿರುವಂತದ್ದು. ಪ್ರಮುಖವಾಗಿ ಈ ಒಂದು ಡಿವೈಸ್ ಅನ್ನ ಹುಡುಕುವಂತಹ ನಿಟ್ಟಿನಲ್ಲಿ, ಅಂತಂದ್ರೆ ಏನ್ ಕರೆಂಟ್ ಶಾಕ್ ಅನ್ನ ಕೊಟ್ಟು ಸಾಯಿಸಿದಾರಲ್ಲ, ಆ ಡಿವೈಸ್ ಅನ್ನು ಹುಡುಕುವಂತಹ ನಿಟ್ಟಿನಲ್ಲಿ ಈಗ ಆ ಪೊಲೀಸರು ಪರಿಶೀಲನೆಯಲ್ಲಿ ತೊಡಕೊಂಡಿರುವಂತದ್ದು ಇದೊಂದು ಭಾಗ. ಮತ್ತು ಪಕ್ಕೆಲುಬು ಮುರಿದು ಅದು ಕೂಡ ಲಂಗ್ಸ್ಗೆ ಚುಚ್ಕೊಂಡು ಆತ ತೀರ್ ಹೋಗಿದ್ದಾನೆ ಅನ್ನೋ ಒಂದು ಮಾಹಿತಿ, ಮತ್ತೆ ಏನು ಈ ಮರ್ಮಾಂಗಕ್ಕೂ ಕೂಡ ಬಲವಾಗಿ ಒದ್ದಿದ್ದಾರೆ ಅನ್ನೋ ಒಂದು ಮಾಹಿತಿ ಕೂಡ ಸಿಗ್ತಾ ಇದೆ. ಇನ್ನು ಇದೊಂದು ಭಾಗ. ಮತ್ತೆ ಇವತ್ತು RR ನಗರದ ಪವಿತ್ರ ಗೌಡ ಮನೆ ಏನಿದೆ, ಆ ಮನೆಗೆ ಕರೆದುಕೊಂಡು ಹೋಗಿ ಪವನ್ ಮತ್ತು ಪವಿತ್ರ ಗೌಡಳನ್ನ ಕರೆದುಕೊಂಡು ಹೋಗಿ ಸ್ಥಳಮಹಜರು ಮಾಡುವಂತಹ ಕೆಲಸವನ್ನ ಅಧಿಕಾರಿಗಳು ಮಾಡಿದ್ದಾರೆ. ಯಾಕಂತಂದ್ರೆ ಆ ಪವಿತ್ರ ಗೌಡ ಆ ಒಂದು ಶೆಡ್ ನಲ್ಲಿ renuka swamy ಮೇಲೆ ಚಪ್ಪಲಿಯಿಂದ ಹಲ್ಲೆ ಮಾಡಿ ನೇರವಾಗಿ ಮನೆಗೆ ಹೋಗಿದ್ದಾಳೆ ಅನ್ನೋ ಒಂದು ಮಾಹಿತಿ ಕೂಡ ಇದೆ. ಹೀಗಾಗಿ ಈ ಮಾಹಿತಿಯ ಅನ್ವಯ ಈಕೆಯನ್ನ ವಶಕ್ಕೆ ಪಡೆದುಕೊಂಡು ಅರೆಸ್ಟ್ ಮಾಡಿ ಈಗಾಗಲೇ ಕೋರ್ಟ್ಗೆ ಹಾಜರುಪಡಿಸಿ ಕಸ್ಟಡಿಗೆ ತೆಗೆದುಕೊಂಡಿದ್ದಾರೆ. ಆ ಮನೆಗೆ ಹೋದಂತಹ ಸಂದರ್ಭದಲ್ಲಿ ಆಕೆಯ ಬಟ್ಟೆ ಮತ್ತು ಚಪ್ಪಲಿ ಏನಿದೆ ಅದನ್ನು ಕೂಡ ವಶಪಡಿಸಿಕೊಂಡಿರುವಂತದ್ದು. ಅದರ ಮೇಲೆ ರಕ್ತದ ಕಲೆ ಆಗಿರಬಹುದು ಅಥವಾ ಬೆವರು ಆಗಿರಬಹುದು ಮತ್ತು ಇನ್ನುಳಿದ ಕೂದಲು ಈ ಬಗೆಯ ವಸ್ತುಗಳು ಏನಾದ್ರು ಅಂತಂದ್ರೆ ಈ ಬಗೆಯ ಅಂಶಗಳು ಪತ್ತೆಯಾದ್ರೆ ಅವುಗಳನ್ನು ಕೂಡ ವಶಪಡಿಸಿಕೊಂಡು ನೇರವಾಗಿ FSL ಗೆ ಕಳಿಸುವಂತ ಕೆಲಸ ಆಗುತ್ತೆ. ಆ ಸಂದರ್ಭದಲ್ಲಿ ಸಾಕ್ಷ್ಯಾಧಾರಗಳು ಮತ್ತಷ್ಟು ಬಿಗಿ ಕೂಡ ಆಗುತ್ತೆ. ಇದನ್ನ ಹೊರತುಪಡಿಸಿ ಮತ್ತೆ ದರ್ಶನ್ಗ ಸಂಬಂಧಪಟ್ಟಂತಹ ಶೂ ಆಗಿರ್ಬೋದು ಮತ್ತು ಶರ್ಟ್ ಏನಾಗಿರ್ಬೋದು ಅದನ್ನು ಕೂಡ ವಶಪಡಿಸಿಕೊಂಡು ಈಗ FSL ಅಧಿಕಾರಿಗಳು ಕಳಿಸಿದ್ದಾರೆ. ಒಟ್ಟಾರೆಯಾಗಿ ಈ ಪ್ರಕರಣದಲ್ಲಿ ಆ ಕಾನೂನಿನ ಕುಣಿಕೆ ಆರೋಪಿಗಳಿಗೆ ಮತ್ತಷ್ಟು ಬಿಗಿ ಆಗ್ತಾ ಇರುವಂತದ್ದು. ಟೆಕ್ನಿಕಲ್ ಎವಿಡೆನ್ಸ್ ಗಳ ಆಧಾರದ ಮೇಲೆ ಕೆಲವೊಂದು ಮಾಹಿತಿಗಳನ್ನು ಪಡ್ಕೊಂಡಿದ್ದಾರೆ, ಸಾಕ್ಷ್ಯಾಧಾರಗಳನ್ನ ಸಂಗ್ರಹಿಸಿದ್ದಾರೆ. ಹಾಗೇನೆ ಸ್ಥಳ ಮಹಜರು ಸಂದರ್ಭದಲ್ಲಿ ಆರೋಪಿಗಳ ಹೇಳಿಕೆ ಆಗಿರಬಹುದು ಮತ್ತು ವಸ್ತುಗಳಾಗಿರ್ಬೋದು ಇವೆಲ್ಲವನ್ನೂ ಕೂಡ ಸೀಸ್ ಮಾಡಿಕೊಂಡು FSL ಗೆ ಕಳಿಸೋದಾಗಿರ್ಬೋದು ಮತ್ತು ಸಾಕ್ಷ್ಯಾಧಾರಗಳನ್ನ ಕಂಪ್ಲೀಟ್ ಆಗಿ ಕಲೆಕ್ಟ್ ಮಾಡಿಕೊಂಡು ಮುಂದಿನ ತೀರ್ಮಾನಗಳಲ್ಲಿ ತಪ್ಪಿತಸ್ಥರಿಗೆ ಶಿಕ್ಷೆ ಕೊಡಿಸುವಂತಹ ನಿಟ್ಟಿನಲ್ಲಿ ಏನೆಲ್ಲ ಕೆಲಸ ಮಾಡಬೇಕು ಆ ಎಲ್ಲಾ ಕೆಲಸಗಳನ್ನು ಕೂಡ ಅಧಿಕಾರಿಗಳು ಮಾಡ್ತಾ ಇರುವಂತದ್ದು. Hemakumar.
Okay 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 thank you Vishwanath ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ನೋಡಿ, ಮನುಷ್ಯತ್ವನೇ ಇಲ್ಲದೆ ಇರೋರು ಇವರು. ಕರೆಂಟ್ ಶಾಕ್ ಕೊಟ್ಟಿರೋದು. ತೆಳ್ಳಗಿದ್ದಾನೆ ಪಾಪ ಆತ. 10-15 ಜನ ಸೇರಿಕೊಂಡು ಚಿತ್ರಹಿಂಸೆ ಕೊಟ್ಟಿದ್ದಾರೆ ಅಂತ ಹೇಳಿದಾಗ ಇವರಿಗೆ ಶಿಕ್ಷೆ ಆಗದೇ ಇರಬೇಕಾ? ಖಂಡಿತವಾಗಿಯೂ ಆಗಬೇಕು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, Rockline telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.